Okay, question number fifty seven. A person walks hundred meter westward and then turns left and walks hundred meter ಅಂತೆ. Then he takes two twenty-five degree turn clockwise. In which the, in which direction is he walking now ಅಂತಿದೆ. ಸೊ ಕ್ವಶನ್ ಏನಿದೆ ಅಂತಂದರೆ, ಪರ್ಸನ್ ವಾಕ್ಸ್, ಈಗ ಫಸ್ಟು ಡೈರೆಕ್ಷನ್ ಬರ್ಕೊಳ್ಳೋಣ. ಇದರಲ್ಲಿ ಸ್ವಲ್ಪ ಈಸಿಗೆ ಬರ್ಕೊಳ್ಳೋಣ. ನಾರ್ತು, ಸೌತು, is to, ಇದು ವೆಸ್ಟು. ಸೊ ಈ ಪರ್ಸನ್ ಒಬ್ಬ ಇದ್ದಾನೆ, ಅವನು ವೆಸ್ಟ್ ವೆಸ್ಟ್ವರ್ಡ್ ಆಗಿ ಹಂಡ್ರೆಡ್ ಮೀಟರ್ ವಾಕ್ ಮಾಡ್ತಾನಂತೆ ಹುಡುಗ, ಆಯಿತಾ. Then turns left, ಅವನು ಈ ಡೈರೆಕ್ಷನ್ ಹೋಗ್ತಾ ಇದ್ದಾನೆ ಅಂದರೆ ಇದು ರೈಟು, ಇದು left. So left hundred metre ಹೋಗ್ತಾನೆ, ಆಯಿತಾ. Then he takes two twenty five turn clockwise ಅಂತೆ. ಮೊದಲನೇದಾಗಿ ಇದನ್ನು ನಾವು ನೈಂಟಿ ಡಿಗ್ರಿ ಅಂತೀವಿ, ಇದು ಒನ್ ಏಯ್ಟಿ ಡಿಗ್ರಿ. ಈ ಪೂರ್ತಿ ಇದೆಯಲ್ಲ, ಈಗ ನೈಂಟಿ ಈ ಕಡೆ ಸೇರಿಸಿದ್ರೆ ಇದು ನೈಂಟಿ ನೈಂಟಿ ಒನ್ ಏಯ್ಟಿ, ಅದೇ ರೀತಿ ನಾನು ಇದು ಹಿಂಗೆ ಈ ಥರ ಬರ್ಕೊಂಡಿದ್ದೀನಿ ಒನ್ ಏಯ್ಟಿ ಡಿಗ್ರಿ. ಹಾಗಾದರೆ one eighty one eighty minus two twenty five ಮಾಡಿದ್ರೆ ನನಗೆ ಫಾರ್ಟಿ ಫೈವ್ ಸಿಗುತ್ತೆ. ಸೊ ನನಗೆ ಬೇಕಾಗಿರೋದು ಒನ್ ಏಯ್ಟಿ ಡಿಗ್ರಿ ಬೇಕು ಪ್ಲಸ್ ಫಾರ್ಟಿ ಫೈವ್ ಡಿಗ್ರಿ. ಈ ಫಾರ್ಟಿ ಫೈವ್ ಡಿಗ್ರಿ ಅಂದರೆ ಈ ಥರ ಬೇಕಾಗ್ತದೆ. ಇದು ಫುಲ್ ಒನ್ ಏಯ್ಟಿ, ಇದು ಪ್ಲಸ್ ಫಾರ್ಟಿ ಫೈವ್. ಈ ಟೋಟಲಿಗೆ ಏನು ಡಿಗ್ರಿ ಇದೆ ಇದು ಇದು ಟೂ ಟ್ವೆಂಟಿ ಫೈವ್ ಡಿಗ್ರಿ ಬರ್ತದೆ. ಸೊ ಅವನು ಈಗ ಕ್ಲಾಕ್ ವೈಸ್ ಅಂತಂದರೆ ಇದು, ಆ್ಯಂಟಿ ಕ್ಲಾಕ್ ವೈಸ್ ಅಂದರೆ ಇದು. ಸೊ ಕ್ಲಾಕ್ ವೈಸ್ ಅಂದರೆ ಈ ಟರ್ನಲ್ಲಿ. ಈಗ ಅವನು ಈ ಪಾಯಿಂಟಲ್ಲಿ ಹೋಗ್ತಾ ಇದ್ದಾನೆ ಅಂತಂದರೆ ಅವನು two twenty five degree turn clockwise ಅಂತಿದೆ. Two twenty five degree clockwise ಅಂತಂದರೆ ಈಗ ಈ ಪಾಯಿಂಟಿಂದ ಅಂತಂದರೆ ಫಸ್ಟು ಒನ್ ಏಯ್ಟಿ, ನನಗೆ ಒನ್ ಏಯ್ಟಿ ಎತ್ಕೊಳ್ತೀನಿ, ನನಗೆ ಒನ್ ಏಯ್ಟಿ ಸಿಕ್ತು. ಪ್ಲಸ್ ಟ್ವೆಂಟಿ, ಈಗ ಒನ್ ಏಯ್ಟಿ ಸಿಕ್ತು. One eighty plus forty five ಮಾಡಿ ನನಗೆ ಟೂ ಟ್ವೆಂಟಿ ಫೈವ್ ಸಿಗುತ್ತೆ. ಪ್ಲಸ್ ನನಗೆ ಈಗ ಈ ಪಾಯಿಂಟಿಂದ ನಾನು ಫಾರ್ಟಿ ಫೈವ್ ಡಿಗ್ರಿ ಅಂತಂದರೆ ಪ್ಲಸ್ ಫಾರ್ಟಿ ಫೈವ್ ಡಿಗ್ರಿ ತಿರುಗಿಸ್ಕೊಳ್ತೀನಿ, ಅಂದರೆ ಈ ಡೈರೆಕ್ಷನು. ಈಗ ನಾರ್ತ್ ನಾನು ಸ್ವಲ್ಪ ಹಂಗೆ ಮೇಲಕ್ಕೆ ಬರ್ಕೋತೀನಿ.
ಅವನು ಈಗ ಈ direction ಬಂದ. ಈ direction ಯಾವುದು ಅಂತಂದರೆ ಇದು ನಾರ್ತ್ ಈಸ್ಟ್, ನಾರ್ತ್ ಅಲ್ಲ ನಾರ್ತ್ ಈಸ್ಟು, ಹಿಂಗೆ ಹೋಗ್ತಲ್ಲ ನಾರ್ತ್ ಈಸ್ಟು. ಈಗ ಅದನ್ನು ಇನ್ನೊಂದು ಸತಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಏನಂದರೆ person walks in westward ಅಂತ. ಈಗ ಇದನ್ನು ನಾರ್ತು, ಇದು South, ಇದು ಈಸ್ಟ್ ಇದೆ, ಇದು West ಇದೆ. ಒಬ್ಬ ಪರ್ಸನ್ ಇಲ್ಲಿದ್ದ, ಅವನು ವೆಸ್ಟ್ವರ್ಡಾಗಿ ಹಂಡ್ರೆಡ್ ಮೀಟರ್ ವಾಕ್ ಮಾಡ್ತಾನೆ. Hundred meter hundred meter walk ಮಾಡ್ತಾನೆ. ಮತ್ತು ಅವನು he turns left, ಈ direction ಹೋಗ್ತಿದ್ರೆ ಅವನಿಗೆ ಇದು ಲೆಫ್ಟ್ ಆಗ್ತದೆ, ಲೆಫ್ಟು ಹಂಡ್ರೆಡ್ ಮೀಟರು ಆಯಿತಾ. ಈಗ ನಮಗೆ ಗೊತ್ತು ಅವನು ಕ್ವಶನ್ಲಿ two twenty five degree clockwise turn ಆಗಿದ್ದಾನೆ ಅಂತ. ಸೊ ಇದನ್ನು ನಾವು ನೈಂಟಿ ಅಂತೀವಿ, ಇದನ್ನು ಒನ್ ಏಯ್ಟಿ ಡಿಗ್ರಿ ಅಂತೀವಿ. One eighty plus forty five degree ನಾವು ಟೂ ಟ್ವೆಂಟಿ ಫೈವ್. ಸೊ ನನಗೆ ಎಕ್ಸ್ಟ್ರಾ ಫಾರ್ಟಿ ಫೈವ್, ಈ ಒನ್ ಏಯ್ಟಿಗೆ ಫಾರ್ಟಿ ಫೈವ್ ಡಿಗ್ರಿ ಬೇಕು ನನಗೆ, ಈ ಫಾರ್ಟಿ ಫೈವ್ ಬೇಕು ನನಗೆ ಇದು. ಸೊ ಇಷ್ಟು ಬೇಕಾಗ್ತದೆ ನನಗೆ. ಇದು ಟೂ ಟ್ವೆಂಟಿ ಫೈವ್. ಇವನು ಇಲ್ಲಿದ್ದಾನೆ ಅಂತಂದರೆ ಇವನು one eighty degree first turn ಮಾಡೋಣ, ಅವನ್ನ ಒನ್ ಏಯ್ಟಿ ಡಿಗ್ರಿ ಟರ್ನ್ ಮಾಡಿದೆ ಈ ಕಡೆಗೆ, ಪ್ಲಸ್ ಫಾರ್ಟಿ ಫೈವ್ ಡಿಗ್ರಿ. ಇಲ್ಲಿ ನೋಡಿ, ಇದು ಪೂರ್ತಿ ಒನ್ ಏಯ್ಟಿ ಡಿಗ್ರಿ ಐತಲ್ವ, ಪ್ಲಸ್ ಈ ಫಾರ್ಟಿ ಫೈವ್ ಡಿಗ್ರಿ, ಇದು ಒನ್ ಏಯ್ಟಿ, ಇದು ಫಾರ್ಟಿ ಫೈವ್, ಎರಡೂ ಸೇರಿಸಿ ನನಗೆ ಟೂ ಟ್ವೆಂಟಿ ಫೈವ್ ಸಿಗುತ್ತೆ. ಸೊ ಅವನು ಈಗ ಈ ಇಲ್ಲಿಗೆ ಟರ್ನ್ ಆಗಿ ಅವನು ಇಲ್ಲಿದ್ದ ಅಂತಂದರೆ ಈ direction ಏನು ಬರುತ್ತೆ, ಇದು ಇದು ನಾರ್ತ್ ಈಸ್ಟ್. ಸೊ ಇಲ್ಲಿ ಈಸ್ಟ್ ಇದೆ, ಇಲ್ಲಿ ನಾರ್ತ್ ಇದೆ, ಸೊ ನಾರ್ತ್ ಈಸ್ಟು. ಸೊ ಈ ಕ್ವಶನ್ಗೆ ಆನ್ಸರು ನಾರ್ತ್ ಈಸ್ಟು.